ರಾಜ್ಯದಲ್ಲಿ ಆಗುತ್ತಿರುವಂಥ ಸರಣಿ ಆತ್ಮಹತ್ಯೆಗಳು, ಸರಣಿ ಹಗರಣಗಳು ಇವು ಯಾವಕ್ಕೂ ಕೂಡ ಲೆಕ್ಕಿಸದೆ ನೈತಿಕತೆಯಲ್ಲಿರುವಂಥ ದಪ್ಪ ಚರ್ಮದ ಬಂಡ ಸರ್ಕಾರ ಈ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರದ ವಿರುದ್ಧವಾಗಿ ಇವತ್ತು ತುಮಕೂರು ಜಿಲ್ಲಾ BJP ವತಿಯಿಂದ ಇವತ್ತು DC ಕಚೇರಿ ಎದುರುಗಡೆ ವಿಶೇಷವಾಗಿ ಮಹಿಳಾ ಮುಖಂಡರುಗಳು ಇವತ್ತು ಮತ್ತು ಎಲ್ಲ BJPಯ ಕಾರ್ಯಕರ್ತರು ಸೇರಿ ಇವತ್ತು ಪ್ರತಿಭಟನೆಯನ್ನು ಮಾಡಿದ್ದಾರೆ. ಈ ರಾಜ್ಯದಲ್ಲಿ ಬಾಣಂತಿಯರ ಸಾವು ಏನು, ಇಲ್ಲಿ ಹಲವಾರು ಸ್ಕ್ಯಾಮ್ಗಳಿದೆ, ಏನು ಮೂಡಾಯಿಂದ ಹಿಡಿದು ಈಗ ಅವೆಲ್ಲ ಬಿಟ್ಟು ಫ್ರೆಶ್ ಆಗಿರೋವಂಥವನ್ನ ಏನಿದೆ ಅದನ್ನು ಇವತ್ತು ಪ್ರತಿಭಟನೆಯನ್ನು ಮಾಡಿದ್ದೀವಿ. ವಿಶೇಷವಾಗಿ ಬಾಣಂತಿಯರ ಸಾವು, ಕಳಪೆ ಮಟ್ಟದ ಡ್ರಗ್ಸನ್ನು ಏನು ಇವರು ಔಷಧಿಗಳನ್ನು ಕೊಟ್ಟು ಇವತ್ತೇನು ಸಾವೇ ಕಾರಣ ಅಂತದ್ದು ಅಸೆಂಬ್ಲಿಲೂ ಕೂಡ ರೈಸ್ ಮಾಡಿದ್ದೀವಿ. ಅದನ್ನು ಇವತ್ತು ವಿಶೇಷವಾಗಿ ಮಾಡಿದ್ವಿ. ಮತ್ತು ಬಸ್ಸಿನ ಒಂದು ದರನೂ ಕೂಡ ಇವರೆಲ್ಲ ಒಂದು ಕಡೆ ಫ್ರೀ ಕೊಡ್ತೀವಿ ಅಂತಾರೆ, 5 ರೂಪಾಯಿ ಫ್ರೀ ಕೊಟ್ಟು 50 ರೂಪಾಯಿ ಬರೆ ಎಳೆಯುವಂಥ ಕೆಲಸ ಇವತ್ತು ಎಲ್ಲರಿಗೂ ಕೂಡ ಅರ್ಥ ಆಗ್ತಾ ಇದೆ. ಆದ್ದರಿಂದ ಮತ್ತು ಆತ್ಮಹತ್ಯೆ ಒಂದು ಏನು ಒಬ್ಬ ಸಚಿನ್ ಅನ್ನೋ ಅಂಥ ಕಾಂಟ್ರಾಕ್ಟರ್ ಆತ್ಮಹತ್ಯೆ ಮಾಡಿ ಅದು ನೇರವಾಗಿ ಪ್ರಿಯಾಂಕಾ ಖಾರ್ಗೆಗೆ ಅದು ಲಿಂಕ್ ಇರುವಂಥ ಒಂದು ಆ ವಿಷಯವನ್ನು ಕೂಡ ಇವತ್ತು ಈ ಒಂದು ಪ್ರತಿಭಟನೆಯಲ್ಲಿ ನಾವು ಎಲ್ಲರೂ ಕೂಡ ಪ್ರಸ್ತಾಪ ಮಾಡಿ ರಾಜ್ಯದ ಮೇಲೆ ಒತ್ತಾಯ ಹಾಕಿ ಇವತ್ತು, ಯಾಕಂದರೆ ನಮಗೇನೋ ನಂಬಿಕೆ ಇಲ್ಲ, ಇವರು ಅವರೇ ಓಪನ್ ಆಗಿ ಹೇಳ್ತಾರೆ ನಾವು ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡಲ್ಲ ಅಂತ. ಈ ನೀತಿಗೆಟ್ಟ ನೈತಿಗೆಟ್ಟ ಸರ್ಕಾರ, ಬಂಡತನದ ಒಂದು ಸರ್ಕಾರ ತೊಲಗಲಿಲ್ಲ ಅಂದರೆ ಈ ಒಂದು ರಾಜ್ಯಕ್ಕೆ ಖಂಡಿತವಾಗಿಯೂ ಅಪಾಯ ಮುಂದೆ ಇದ್ದೇ ಇದೆ ಅಂತ ನಾವು ಈ ಸಂದರ್ಭದಲ್ಲಿ ಯಾರಾದ್ರು ಅವರವರೇ ಹೇಳಿದ್ದಾರೆ. ಕಾನ್ಫ್ಲಿಕ್ಟಿಂಗ್ ಸ್ಟೇಟ್ಮೆಂಟ್ಸು ಸಾಕಷ್ಟು ಸಲ ಉಪಮುಖ್ಯಮಂತ್ರಿಗಳು ಒಂದ್ಸಲ ಹೇಳಿದ್ದಾರೆ, ಅದಕ್ಕೆ ಖರ್ಗೆ ಅವರು ತಿಪ್ಪೆ ಸಾರಿಸಿ ಹೋಗಿದ್ದಾರೆ, ಅವ್ರಿಗೆ ನಡ್ಸೋಕ್ಕಾಗ್ತಿಲ್ಲ. ನಾನು ಹೆಸರು ಹೇಳಬಾರ್ದು, ಸೀನಿಯರ್ ಕಾಂಗ್ರೆಸ್ಸಿನ ಶಾಸಕರುಗಳು ಅಕ್ಕಪಕ್ಕ ಯಾವ್ದಾರ ಸ್ಟೇಜಲ್ಲಿ ಕೂತಾಗ ಕಿವಿಲಿ ಹೇಳ್ತಾರೆ ಹಾಳಾಗೋಯ್ತು ಅಂತಾರೆ. ಇದು ನಾವು ಹೇಳ್ಬಾರ್ದು, ಹೆಸರುಗಳು ಸುಮ್ಮನೆ ಹೇಳಿ ನಾವು ಸುಮ್ಮನೆ, ಯಾಕಂದ್ರೆ ಅವ್ರಿಗೂ ಗೊತ್ತು ಅಸೆಂಬ್ಲಿಲಿ ಕೂತ್ಕೊಂಡು ಹೇಳ್ತಾರಲ್ಲ ಅಕ್ಕಪಕ್ಕ, ಇದಾಗ್ತಿಲ್ಲ ಅವ್ರಿಗೆ, ಅವ್ರು ಕೊಟ್ಬಿಟ್ಟವ್ರೆ ವಾಪಸ್ ಈಚೆಗೆ ಬರೋಕ್ಕಾಗ್ತಿಲ್ಲ. ರಾಜ್ಯದ ಒಂದು ಫೈನಾನ್ಷಿಯಲ್, ಯಾಕಂದರೆ ಸಿದ್ದರಾಮಯ್ಯನವ್ರು 13-15 ಬಜೆಟ್ ಮಂಡಿಸಿರೋರಿಗೆ ಗೊತ್ತು ಇದು ಏನಾಗ್ತಿದೆ ಅಂತ. ಆದ್ದರಿಂದ ಇದು ರಾಜ್ಯವನ್ನು ಖಂಡಿತವಾಗಿಯೂ ಎಲ್ಲೋ ಈ ಆಫ್ಘಾನಿಸ್ತಾನ್ ಶ್ರೀಲಂಕಾ ಆಯ್ತಲ್ಲ ಆ ಲೆವೆಲ್ಗೆ ಹೋಗೋದು ಏನೇ ಖಂಡಿತವಾಗಿಯೂ ಆಶ್ಚರ್ಯ ಅಲ್ಲ ಬರೋ ದಿವಸಗಳಲ್ಲಿ. ಆರ್ಥಿಕವಾಗಿ ಖಂಡಿತವಾಗಿಯೂ ನಾವು ಬ್ಯಾಂಕ್ರಪ್ಟ್ ಆಗ್ತೀವಿ. ಇದೇ ಏನು ಮಾಡ್ತೀರಾ, ಸರ್ಕಾರ ಕೊಟ್ಬಿಟ್ಟವರಲ್ಲ 136 ಪ್ಲಸ್ ಈಗ ಒಂದು ಬೇರೆ ಒಂದು ಸೀಟ್ ಎಕ್ಸ್ಟ್ರಾ 137 ಸೀಟ್ ಬಂದ್ಬಿಟ್ಟಿದೆ. ಅವರು ತೊಗ್ಲಾಕ್ ದರ್ಬಾರ್ ನಡೆಸ್ತಾವ್ರೆ. ಇದು ಖಂಡಿತವಾಗಿಯೂ ಹೆಚ್ಚಿಗೆ ಸಹ ನಡೆಯಲ್ಲ. ಜನರ ಕೆಂಗಣ್ಣವ್ರ ಮೇಲೆ ಬಿದ್ದಿದೆ, ಅವರು ಸರಿಪಡಿಸ್ಕೊಳ್ಳಿಲ್ಲ ಅಂದರೆ ಸರ್ವನಾಶ ಆಗೋದು ಗ್ಯಾರಂಟಿ.
ಸರ್, ಈ ಯೋಜನೆಯಿಂದ ಜನರ ಮೇಲೆ ಪರಿಣಾಮ ಬೀರ್ತಾ ಇದೆ ಅಂತ.
100ಕ್ಕೆ 100 ಸರ್, ನಿಮಗೆ ಗೊತ್ತಿದೆ ಸರ್ ಎಲ್ಲದನ್ನು. ಈ ಬಸ್ಸಿನ ರೇಟು ತುಮಕೂರು ಬೆಂಗಳೂರು 60 ರೂಪಾಯಿ ಇದ್ದಿದ್ದು 85, 90 ಆಗೈತೆ. ಮೊನ್ನೆ ಪೇಪ್ರಲ್ಲಿ ನಿಮ್ಮ ಯಾವುದೋ ಮೀಡಿಯಾ ಮುಖಾಂತರನೇ ನೋಡಿದ್ದೀವಿ. ಎಲ್ಲ 5ರಿಂದ 15% ಜಾಸ್ತಿ ಮಾಡಿದ್ದಾರೆ. ಇವರೆಲ್ಲೋ ಯಾರಿಗೋ ಫ್ರೀ ಕೊಡೋಕೆ ಹೋಗಿ ಇಡೀ ರಾಜ್ಯದಲ್ಲಿರುವಂಥ ಎಲ್ಲರಿಗೂ ಕೂಡ ಮಧ್ಯಮ ವರ್ಗದವ್ರು ವಿಶೇಷವಾಗಿ ಅವ್ರಿಗೇನು ಬಜೆಟ್ ಇದೆ ಡೈಲಿ ಮಂತ್ಲಿ ಡಿಸ್ಪೆನ್ಸ್ಗೆ ಇಟ್ಕೊಂಡದ್ದು ಅದು ಎಲ್ಲದಕ್ಕೂ ಕೂಡ ಕನ್ನ ಹಾಕ್ತಾ ಇದ್ದಾರೆ ಸರ್. ನಮಗೆ ಗೊತ್ತಿಲ್ಲ, ಅವ್ರು ತಾನೇ ಕೊಟ್ಟಿರೋದು. ನಮಗಿಲ್ಲಿ ಜನಕ್ಕೆ ಕರೆಕ್ಟಾಗಿರೋ ಸರ್ವಿಸ್ ಕೊಡಿ, ಬಸ್ ದರ ಕಮ್ಮಿ ಮಾಡಬೇಕು, ಯಾಕೆ ಜಾಸ್ತಿ ಮಾಡಿ ಡೀಸೆಲ್ ಪೆಟ್ರೋಲ್ ಮೇಲೂ ಹಾಕಿದ್ರು ಬರೇ, ಹಾಲಿನ ದರ ಹೆಚ್ಚಿಗೆ ಮಾಡಿದ್ದಾರೆ, ಸಹಾಯಧನ ಮಾತ್ರ ಸಾವಿರಾರು ಕೋಟಿ ಇನ್ನೂ ಪೆಂಡಿಂಗ್ ಹಂಗೆ ಉಳಿದಿದೆ, ರೈತರಿಗೂ ಕೂಡ ಕೊಟ್ಟಿಲ್ಲ.
ನಿಮ್ದು ಏನಾದ್ರು ಒತ್ತಾಯಗಳೇನಾದ್ರು?
ರೈತರು ಕೊಡ್ತೀವಿ ಅಂತ ಹೇಳ್ತಾರೆ, ಅಲ್ಲೂ ಕೂಡ ಕೊಟ್ಟಿಲ್ಲ. ಎಲ್ಲೂ ಆಗ್ತಾ ಇದೆ ದುಡ್ಡು, ಇವರೇ ಉತ್ತರ ಕೊಡಬೇಕು, ಇಲ್ಲ ತೊಲಗಬೇಕು ಅಷ್ಟೇ ಮೇಡಮ್.